ಗೆಳೆಯರೆ, ವಿವೋ ಫೋನಲ್ಲಿ ಯಾವ ರೀತಿ ನಾವು ಕಾಲ್ ಫಾರ್ವರ್ಡಿಂಗ್ನ ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. Call forwarding ಅಂದರೆ ನಮ್ಮ ಫೋನ್ ಸ್ವಿಚ್ ಆಫ್ ಇದೆ ಅಥವಾ not reachable ಇದ್ದರೆ ಬೇರೆ ನಂಬರ್ಗೆ ಎಲ್ಲ ಕರೆಗಳು ವರ್ಗಾವಣೆ ಆಗುತ್ತೆ. ಆ ಒಂದು ಕಾಲ್ ಫಾರ್ವರ್ಡಿಂಗ್ನ ವಿವೋ ಫೋನಲ್ಲಿ ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂದರೆ ಮೊದಲು ಕಾಲ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ತ್ರೀ ಡಾಟ್ಸ್, ಮೂರು ಚುಕ್ಕಿಗಳು ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಕಾಲ್ ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಕಾಲ್ ಫಾರ್ವರ್ಡಿಂಗ್ ಅಂತ ಆಪ್ಷನ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಬೇರೆ ಬೇರೆ ರೀತಿಯ ಕಾಲ್ ಫಾರ್ವರ್ಡ್ಸ್ ಫಾರ್ವರ್ಡಿಂಗ್ಸ್ ಇರುತ್ತೆ. ಇಲ್ಲಿ ನೋಡಿ, ಆಲ್ವೇಸ್ ಫಾರ್ವರ್ಡ್ ಅಂತ ಇದೆ ಅಂದರೆ ಯಾವಾಗಲೂ ಯಾವಾಗ ಬೇಕಾದರೂ ಫಾರ್ವರ್ಡ್ ಆಗುತ್ತೆ, ಯಾವಾಗಲೂ ಕೂಡ ಕ ಫಾರ್ವರ್ಡ್ ಆಗುತ್ತೆ. ನಂತರದಲ್ಲಿ when busy ಅಂತ ಇದ್ದರೆ ಬ್ಯುಸಿ ಇದ್ದರೆ ಮಾತ್ರ ಫಾರ್ವರ್ಡ್ ಆಗುತ್ತೆ. ನಂತರದಲ್ಲಿ ಅನ್ ಅನ್ಆನ್ಸರ್ಡ್ ಅಂದರೆ ನಾವು ರಿಸೀವ್ ಮಾಡದೇ ಇದ್ದಾಗ ಆಗುತ್ತೆ. ನಂತರದಲ್ಲಿ ಅನ್ರೀಚಬಲ್ ಅಂದರೆ ಸ್ವಿಚ್ ಆಫ್ ಇದ್ದಾಗ ಅಥವಾ not reachable ಇದ್ದಾಗ ಆಗುತ್ತೆ. ಇದರಲ್ಲಿ ನೀವು ಯಾವುದೇ ಒಂದು ಆಪ್ಷನನ್ನು ತಗೋಬಹುದು. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನಂಬರ್ನ ಎಂಟರ್ ಮಾಡ್ಕೊಳ್ಳಿ. ನಂಬರ್ನ ಎಂಟರ್ ಮಾಡಿಬಿಟ್ಟು ಅಪ್ಡೇಟ್ ಅಂತ ನೀವು ಕ್ಲಿಕ್ ಮಾಡಿದ ನಂತರದಲ್ಲಿ ನಿಮ್ಮ ಕರೆಗಳೆಲ್ಲ, ಈಗ ನಾನು ಅನ್ರೀಚಬಲ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಅಂದರೆ ನೀವು ನಿಮ್ಮ ಫೋನ್ not ರೀಚಬಲ್ನಲ್ಲಿ ಹೋದ ತಕ್ಷಣದಲ್ಲಿ ಬಂದಿರುವಂಥ ಕರೆಗಳೆಲ್ಲವೂ ಕೂಡ ಆ ಒಂದು ಏನು ನಂಬರ್ನ ಇಲ್ಲಿ ಎಂಟರ್ ಮಾಡಿದ್ದೀರಾ ಆ ನಂಬರ್ಗೆ ಹೋಗುತ್ತೆ. ಹೀಗಾಗಿ ನಿಮಗೆ ಕಾಲ್ ಅನ್ನೋದು ಏನಾದರೂ ನೆಟ್ವರ್ಕ್ ಇಲ್ಲದೆ ಇರೋ ಪ್ರದೇಶದಲ್ಲಿ ಹೋಗ್ತಾ ಇದ್ದೀರಾ, ಏನಾದರೂ ನಿಮಗೆ ತೊಂದರೆ ಆಗ್ತಾ ಇದ್ದರೆ ಈ ರೀತಿ ನೀವು ಬೇರೆ ನಂಬರ್ಗೆ ಅವುಗಳನ್ನ ಕಾಲ್ ಫಾರ್ವರ್ಡಿಂಗ್ ತಗೋಬಹುದು.